ಹಾಯ್ ಫ್ರೆಂಡ್ಸ್, ಯುವನಿಧಿ ಯೋಜನೆಯ ಮೇ ತಿಂಗಳ ಹಣ ಇದುವರೆಗೂ ಸಹ ಇನ್ನೂ ಯಾರಿಗೂ ಜಮಾ ಆಗಿಲ್ಲ. ಹಾಗಾದರೆ ಮೇ ತಿಂಗಳ ಹಣ ಯಾವಾಗ ಬಿಡುಗಡೆ ಮಾಡ್ತಾರೆ? ಹಾಗೆ ಈಗಾಗಲೇ ಜೂನ್ ತಿಂಗಳ ಸ್ಟೇಟಸು ಸಹ ಅಪ್ಡೇಟ್ ಆಗಿದೆ, ಪ್ರತಿಯೊಬ್ಬರು ಸಹ ಚೆಕ್ ಮಾಡ್ಕೋಬೋದು ಈ ಒಂದು ಜೂನ್ ತಿಂಗಳ ಸ್ಟೇಟಸ್ ಬಗ್ಗೆ. ಹಾಗೆ ಇನ್ನು ಯಾರಿಗೆಲ್ಲ ಇದುವರೆಗೂ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ಹಣ ಬಂದಿಲ್ವೋ ಅವರಿಗೆ ಯಾವಾಗ ಹಣ ಬರುತ್ತೆ, ಯಾರಿಗೆ ಹಣ ಬರುತ್ತೆ, ಯಾರಿಗೆ ಬರೋದಿಲ್ಲ. ಹಾಗೆ ನೆಕ್ಸ್ಟ್ ಬಂದು ತುಂಬ ಜನ ಮೇ ಸ್ಟೇಟಸ್ ಇನ್ನೂ ಅಪ್ಡೇಟ್ ಆಗೇ ಇಲ್ಲ ಅಂತ ಕೇಳ್ತಾ ಇದ್ದೀರಾ. ಈ ಎಲ್ಲದರ ಬಗ್ಗೆ ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ತಿಳಿಸ್ತೀನಿ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಮೊದಲನೇದಾಗಿ ಯುವನಿಧಿ ಯೋಜನೆಯ ಮೇ ತಿಂಗಳ ಹಣ ಯಾವಾಗ ಜಮಾ ಆಗುತ್ತೆ? ಹಾಗೆ ಈಗಾಗಲೇ ಜೂನ್ ತಿಂಗಳ ಸ್ಟೇಟಸ್ ಸಹ ಅಪ್ಡೇಟ್ ಆಗಿದೆ. ಆದರೆ ಇಲ್ಲಿ ಸ್ಟೇಟಸಲ್ಲಿ ಮಾತ್ರ ಪ್ರೆಸೆಂಟ್ ಸ್ಟೇಟಸ್ ಬಂದು ಇನ್ನೂ ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಅಂತಲೇ ಶೋ ಆಗ್ತಾ ಇದೆ ಜೂನ್ ಮತ್ತು ಮೇ ತಿಂಗಳದು. ಈ ಸ್ಟೇಟಸ್ ಯಾವಾಗ ಅಪ್ಡೇಟ್ ಆಗುತ್ತೆ, ಯಾಕೆ ಇನ್ನೂ ಅಪ್ಡೇಟ್ ಆಗಿಲ್ಲ ಅಂತ ಅಂದರೆ ವೆಬ್ಸೈಟ್ ಪ್ರಾಬ್ಲಮಿಂದನೇ ಇನ್ನೂ ಅಪ್ಡೇಟ್ ಆಗಿಲ್ಲ. ಹಾಗಾದರೆ ಮೇ ತಿಂಗಳ ಹಣ ಯಾವಾಗ ಜಮಾ ಆಗುತ್ತೆ ಅನ್ನೋದನ್ನು ನೋಡೋದಾದರೆ ಇದೇ ಒಂದು ತಿಂಗಳ ಎಂಡಿಂಗ್ ಅಷ್ಟರಲ್ಲೇ ಮೇ ತಿಂಗಳ ಹಣ ಜಮಾ ಆಗುತ್ತೆ ಅಂತ ಯುವನಿಧಿ ಡಿಪಾರ್ಟ್ಮೆಂಟ್ ಕಡೆಯಿಂದ ಅಪ್ಡೇಟ್ಸ್ ಬರ್ತಾ ಇದೆ. ನೆಕ್ಸ್ಟ್ ಇನ್ನು ಯಾರಿಗೆಲ್ಲ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ಹಣ ಬಂದಿಲ್ವೋ ಅವರು ಫಸ್ಟು ನಿಮ್ಮ ಅಪ್ಲಿಕೇಶನ್ ಸ್ಟೇಟಸನ್ನು ಚೆಕ್ ಮಾಡಿ. ನಿಮಗೆ ಪ್ರೆಸೆಂಟ್ ಸ್ಟೇಟಸಲ್ಲಿ ಏನು ಶೋ ಆಗ್ತಾ ಇದೆ, ಪೇಮೆಂಟ್ ಸ್ಟೇಟಸಲ್ಲಿ ಏನು ಶೋ ಆಗ್ತಾ ಇದೆ ಅಂತ. ಏನಾದರೂ ಪ್ರಾಬ್ಲಮ್ ಇದ್ದರೆ ಅಲ್ಲಿ ನಿಮಗೆ ತೋರಿಸುತ್ತೆ. ನಿಮ್ಗೇನಾದರೂ ಬ್ಯಾಂಕಿಗೆ ಅಕೌಂಟು ಲಿಂಕ್ ಆಗಿಲ್ಲ, ಆಧಾರ್ ಕಾರ್ಡ್ ಸೀಡಿಂಗ್ ಆಗಿಲ್ಲ ಅಂತ ಅಂದರೆ ಅಂಥವರಿಗೂ ಸಹ ಹಣ ಬರೋದಿಲ್ಲ. ಹಾಗೆ ನಿಮ್ಗೆ ಇನ್ನೂ ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಆಗಿಲ್ಲ ಅಂತ ಅಂದರೆ ಅಥವಾ ಅಥವಾ D D P I D D P U pending ಇದೆ ಅಂತ ಅಂದರೆ ಅಂಥವರಿಗೂ ಸಹ ಅಮೌಂಟು ಕ್ರೆಡಿಟ್ ಆಗಲ್ಲ. ನೀವು ಈಗಾಗಲೇ D D P I verification ಮಾಡಿಸಿದ್ದೀರಾ ಅಂತ ಅಂದರೆ ಅಂಥವರಿಗೆ ಹಣ ಬರುತ್ತೆ, ಯಾವುದೇ ಸಮಸ್ಯೆ ಇರೋದಿಲ್ಲ. ನಿಮ್ದು ಇನ್ನೂ D D P I pending ಅಂತ ಇದೆ ಅಂತ ಅಂದರೆ ನೀವು ನಿಮ್ಮ ಹತ್ತಿರದಲ್ಲಿ ಇರ್ತಕ್ಕಂತಹ ಡಿ ಡಿ ಪಿ ಐ ಆಫೀಸ್ಗೆ ವಿಸಿಟ್ ಮಾಡಿ ಡಾಕ್ಯುಮೆಂಟ್ಸನ್ನು ವೆರಿಫಿಕೇಷನ್ ಮಾಡಿಸ್ಬೇಕಾಗಿರುತ್ತೆ. ಅಥವಾ ನಿಮಗೆ ಡಿ ಬಿ ಟಿ ಪುಷಡ್ ಅಂತ ಬಂದು ಪೇಮೆಂಟ್ ಸ್ಟೇಟಸ್ ಪೆಂಡಿಂಗ್ ಅಂತ ಇದ್ದರೆ ನಿಮಗೆ ಈ ಮಂತ್ ಒಳಗಡೆನೆ ಅಮೌಂಟು ಕ್ರೆಡಿಟ್ ಆಗುತ್ತೆ. ಇನ್ನು ಕೆಲವರಿಗೆ ಡೆಕ್ಲರೇಷನ್ ಕೊಟ್ಟಿದ್ರೂ ಸಹ ಇದುವರೆಗೂ ಇನ್ನೂ ಅಮೌಂಟು ಕ್ರೆಡಿಟ್ ಆಗಿಲ್ಲ. ಇದಕ್ಕೆ ಕಾರಣ ಏನು ಅಂತ ಅಂದರೆ ಈಗ ಗೃಹಲಕ್ಷ್ಮಿ ಹಣ ಹಾಗೆ ಯುವನಿಧಿ ಯೋಜನೆ ಎರಡು ತಿಂಗಳ ಹಣ ಒಂದೇ ಸಲ ಒಟ್ಟಿಗೆ ಬಿಡುಗಡೆ ಮಾಡ್ತಾ ಇರೋದ್ರಿಂದ ಹಣ ಕ್ರೆಡಿಟ್ ಆಗ.